ಸಾಹಸ ಸಿಂಹ ಅಭಿನವ ಭಾರ್ಗವ ಡಾಕ್ಟರ್ vishnuvardhan ರವರು ಹೀರೋಯಿಸಂಗೆ ಹೆಚ್ಚು ಪ್ರಾಮುಖ್ಯತೆ ಕೊಡದೆ ಅತಿ ಹೆಚ್ಚು ಪ್ರಯೋಗಾತ್ಮಕ ಚಿತ್ರಗಳನ್ನು ಮಾಡಿ ಆ ಚಿತ್ರಗಳನ್ನು ಗೆಲ್ಲಿಸಿ ಹೊರರಾಜ್ಯದ ಚಿತ್ರಪ್ರೇಮಿಗಳ ಹಾಗೂ ಚಿತ್ರ ತಯಾರಕರ ಗಮನ ಸೆಳೆದವರು. ಕ್ಲಾಸ್ ಹಾಗೂ ಮಾಸ್ ಎರಡೂ ಥರದ ಚಿತ್ರಗಳನ್ನು ಮಾಡಿ ಅವುಗಳನ್ನು ಸೂಪರ್ ಹಿಟ್ ಮಾಡಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಇಂದು ಕನ್ನಡ ಚಿತ್ರರಂಗ ತುಂಬ ದೊಡ್ಡದಾಗಿ ಬೆಳೆದಿದೆ. ಆದರೆ ಒಂದು ಕಾಲದಲ್ಲಿ ಅಂದರೆ ಸುಮಾರು 70, 80 ಹಾಗೂ 90ರ ದಶಕದಲ್ಲಿ ಕನ್ನಡ ಚಿತ್ರರಂಗ ಎಂದರೆ ಅದು ಎಲ್ಲಿದೆ ಎಂದು ಕೇಳುವ ಸಂದರ್ಭದಲ್ಲಿ ಒಬ್ಬ ಕನ್ನಡದ ನಟ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿಯಲ್ಲಿ ನಾಯಕ ನಟನಾಗಿ ಆ್ಯಕ್ಟ್ ಮಾಡಿ ಬೇರೆ ಭಾಷೆಯ ಚಿತ್ರರಂಗದವರು vishnuvardhan ರವರನ್ನು ಒಬ್ಬ ಕನ್ನಡದ ನಟ ಎಂದು ಗುರುತಿಸಿ ಕನ್ನಡ ಚಿತ್ರರಂಗದ ಹೆಸರನ್ನು ಬೇರೆ ಬೇರೆ ಚಿತ್ರರಂಗದಲ್ಲಿ ಪ್ರಮೋಟ್ ಮಾಡುವ ಇಂಟೆನ್ಷನ್ನಲ್ಲಿ ಕೆಲಸ ಮಾಡಿ ಕನ್ನಡದ ಕಂಪನ್ನು ಬೇರೆ ಚಿತ್ರರಂಗದಲ್ಲಿ ಹರಡಿದ್ದಾರೆ. ಕನ್ನಡದ ಇತರೆ ನಟರು ಬೇರೆ ಭಾಷೆಗಳಲ್ಲಿ ಅಭಿನಯಿಸುವಾಗ ಬೇರೆ ಚಿತ್ರರಂಗದವರು vishnuvardhan ರವರ ಜೊತೆ ನೀವು ಅಭಿನಯಿಸಿದ್ದೀರಾ ಎಂದು ಕೇಳುವ ಹಂತಕ್ಕೆ ನಮ್ಮ ಚಿತ್ರರಂಗವನ್ನು ಪ್ರಮೋಟ್ ಮಾಡಿದ್ದಾರೆ. ಇಂತಹ ನಮ್ಮ ಸಾಹಸ ಸಿಂಹರವರು ಬೇರೆ ಬೇರೆ ಭಾಷೆಯ ಯಾವ ಯಾವ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲನೆಯದಾಗಿ ಅಲೈಗಳ್. ತಮಿಳಿನಲ್ಲಿ 1973ರಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ಪ್ರಸಿದ್ಧ ನಿರ್ದೇಶಕರಾದ ಶ್ರೀಧರ್ ಅವರ ನಿರ್ದೇಶನವಿದೆ. ಈ ಚಿತ್ರವು vishnuvardhan ರವರ ಮೊಟ್ಟ ಮೊದಲ ತಮಿಳು ಚಿತ್ರವಾಗಿದೆ. ಎರಡನೆಯದಾಗಿ ಮಳಲೈ ಪಟ್ಟಾಲಂ. 1980ರಲ್ಲಿ ನಟಿ ಲಕ್ಷ್ಮಿಯವರ ಚೊಚ್ಚಲ ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರವಾಗಿದೆ. ಈ ಚಿತ್ರವು ಕನ್ನಡದಲ್ಲಿ ಮಕ್ಕಳ ಸೈನ್ಯ ಎಂಬುದಾಗಿ ತೆರೆಕಂಡಿದೆ. ಮೂರನೆಯದಾಗಿ ಏಕ್ ನಯಾ ಇತಿಹಾಸ್. 1984ರಲ್ಲಿ BS ನಾರಾಯಣರವರ ನಿರ್ದೇಶನದಲ್ಲಿ ಹಿಂದಿಯಲ್ಲಿ ಏಕ್ ನಯಾ ಇತಿಹಾಸ್ ಎಂಬ ಚಿತ್ರದಲ್ಲಿ vishnuvardhan ರವರು ಅಭಿನಯಿಸಿದ್ದಾರೆ. ಈ ಚಿತ್ರದಲ್ಲಿ ಹೇಮಮಾಲಿನಿಯವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ನಾಲ್ಕನೆಯದಾಗಿ ಲಕ್ಷ್ಮೀ ನಿರ್ದೋಷಿ. 1984ರಲ್ಲಿ ಈ ಚಿತ್ರವು ತೆಲುಗಿನಲ್ಲಿ ತೆರೆಕಂಡಿದೆ. ಈ ಚಿತ್ರದಲ್ಲಿ vishnuvardhan ರವರು ನಾಯಕನಾಗಿ ಅಭಿನಯಿಸಿದ್ದಾರೆ. E.T. 1985ರಲ್ಲಿ ತಮಿಳಿನಲ್ಲಿ ಬಿಡುಗಡೆಯಾದ ಈ ಚಿತ್ರವನ್ನು ರಾಜಶೇಖರ್ ಅವರು ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಮ್ಮ vishnudada ಅವರ ಜೊತೆ ಕ್ಯಾಪ್ಟನ್ ವಿಜಯಕಾಂತ್ ರವರು ನಟಿಸಿದ್ದಾರೆ. ಆರನೆಯದಾಗಿ ಶ್ರೀ ರಾಘವೇಂದ್ರ. ಪ್ರಸಿದ್ಧ ನಿರ್ದೇಶಕರಾದ SP Muthuraman ರವರ ನಿರ್ದೇಶನದಲ್ಲಿ ತಮಿಳಿನಲ್ಲಿ ಮೂಡಿಬಂದ ಈ ಚಿತ್ರವು 1985ರಲ್ಲಿ ತೆರೆಕಂಡಿದೆ. ಈ ಚಿತ್ರದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಅಭಿನಯಿಸಿದ್ದಾರೆ. ಅದೂ ಅಲ್ಲದೆ ಈ ಚಿತ್ರವು ಸೂಪರ್ ಸ್ಟಾರ್ ರಜನಿಕಾಂತ್ ರವರ 100ನೇ ಚಿತ್ರವಾಗಿದೆ.
ವಿಡುದಲೈ 1986ರಲ್ಲಿ ತೆರೆಕಂಡ ಈ ಚಿತ್ರಕ್ಕೆ ಕೆ ವಿಜಯೇಂದ್ರ ಅವರ ನಿರ್ದೇಶನವಿದ್ದು, ಈ ಚಿತ್ರವು ತಮಿಳಿನಲ್ಲಿ ಬಿಡುಗಡೆಯಾಗಿದೆ. ಈ ಚಿತ್ರದಲ್ಲಿ ನಡಿಗರ್ ತಿಲಕಂ, ಶಿವಾಜಿ ಗಣೇಶನ್, ಸೂಪರ್ ಸ್ಟಾರ್ ರಜನಿಕಾಂತ್ ಇವರ ಜೊತೆಯಾಗಿ ಅಭಿನಯಿಸಿದ್ದಾರೆ. ಪರ್ವರಾಗಂ 1987ರಲ್ಲಿ ವಿ ravichandran ರವರ ನಿರ್ದೇಶನದಲ್ಲಿ ಮೂಡಿಬಂದ ಈ ಚಿತ್ರವಾಗಿದೆ. ಈ ಚಿತ್ರವು ಏಕಕಾಲದಲ್ಲಿ ಕನ್ನಡ ಹಾಗೂ ತಮಿಳಿನಲ್ಲಿ ಬಿಡುಗಡೆಯಾಗಿದೆ. ಸರ್ದಾರ್ ಧರ್ಮಣ್ಣ 1987ರಲ್ಲಿ ತೆಲುಗಿನಲ್ಲಿ ಬಿಡುಗಡೆಯಾದ ಈ ಚಿತ್ರಕ್ಕೆ ಬೈರಿಶೆಟ್ಟಿ ಭಾಸ್ಕರ್ ರಾವ್ ಅವರ ನಿರ್ದೇಶನವಿದೆ. ಈ ಚಿತ್ರದಲ್ಲಿ ಡಾಕ್ಟರ್ vishnuvardhan ರವರ ಜೊತೆಗೆ ಕೃಷ್ಣಂ ರಾಜುರವರು ಅಭಿನಯಿಸಿದ್ದಾರೆ. ಇನ್ಸ್ಪೆಕ್ಟರ್ ಧನುಷ್ 1991ರಲ್ಲಿ ತುಳಸಿ ಶ್ಯಾಮ್ ಅವರ ನಿರ್ದೇಶನದಲ್ಲಿ ಬಿಡುಗಡೆಯಾದ ಈ ಚಿತ್ರವು ಕನ್ನಡದಲ್ಲಿ ಪೊಲೀಸ್ ಮತ್ತು ದಾದಾ ಎಂಬ ಹೆಸರಿನಲ್ಲಿ ಏಕಕಾಲದಲ್ಲಿ ಚಿತ್ರಣಗೊಂಡಿದೆ. ಕೌರವರ್ 1992ರಲ್ಲಿ ಜೋಶಿಯವರ ನಿರ್ದೇಶನದಲ್ಲಿ ಈ ಚಿತ್ರವು ಮಲಯಾಳಂನಲ್ಲಿ ರಿಲೀಸ್ ಆಗಿದೆ. ಇವರ ಜೊತೆಗೆ ಮಲಯಾಳಂನ ಸೂಪರ್ ಸ್ಟಾರ್ ಆದ ಮಮ್ಮೂಟಿಯವರು ನಟಿಸಿದ್ದಾರೆ. ಅಶಾಂತ್ ಇದು ಕೇಶು ರಾಮ್ಸೆಯವರ ನಿರ್ದೇಶನದಲ್ಲಿ 1993ರಲ್ಲಿ ಹಿಂದಿಯಲ್ಲಿ ಬಿಡುಗಡೆಯಾಗಿದೆ. ಈ ಚಿತ್ರವೂ ಸಹ ಏಕಕಾಲದಲ್ಲಿ ಕನ್ನಡ ಹಾಗೂ ಹಿಂದಿಯಲ್ಲಿ ಚಿತ್ರಣಗೊಂಡಿದೆ. ಕನ್ನಡದಲ್ಲಿ ವಿಷ್ಣು ವಿಜಯ ಎಂಬ ಹೆಸರಿನಲ್ಲಿ ರಿಲೀಸ್ ಆಗಿದೆ. ಇದು ನಟ ಅಕ್ಷಯ್ ಕುಮಾರ್ ಅವರ ಮೊದಲ ಕನ್ನಡ ಚಿತ್ರವಾಗಿದೆ. ಜಾಲಿಮ್ 1994ರಲ್ಲಿ ಹಿಂದಿಯಲ್ಲಿ ಸಿಕಂದರ್ ಭಾರತಿಯವರ ನಿರ್ದೇಶನದಲ್ಲಿ ಈ ಚಿತ್ರವು ಬಿಡುಗಡೆಯಾಗಿದೆ. ಈ ಚಿತ್ರದಲ್ಲೂ ಸಹ ಅಕ್ಷಯ್ ಕುಮಾರ್ ಅವರು vishnuvardhan ರವರ ಜೊತೆಗೆ ಅಭಿನಯಿಸಿದ್ದಾರೆ. ಒಕ್ಕಡು ಚಾಲು 1996ರಲ್ಲಿ ಈ ಚಿತ್ರವು ತೆಲುಗಿನಲ್ಲಿ ಬಿಡುಗಡೆಯಾಗಿದೆ. ಆದರೆ ಈ ಚಿತ್ರದ ಬಗ್ಗೆ ಅಷ್ಟೇನು ನಮಗೆ ಮಾಹಿತಿ ಇಲ್ಲ.